ಸರ್ಕಾರಿ ಶಾಲೆ ಶಿಕ್ಷಕಿಯ ಕೋಲೇಟಿನಿಂದಲೇ ನನ್ನ ಮಗ ಕಣ್ಣು ಕಳೆದುಕೊಂಡಿದ್ದು, ಈ ವಿಚಾರದಲ್ಲಿ ಯಾವುದೇ ರೀತಿಯಾಗಿ ಯಾರೂ ಕೂಡ ರಾಜಕೀಯ ಮಾಡುತ್ತಿಲ್ಲ ಹಾಗೂ ಉದ್ದೇಶಪೂರ್ವಕವಾಗಿ ಯಾರೂ ಹೆಸರು ಕೂಡ ಬಲವಂತವಾಗಿ ಎಫ್ಐಆರ್ನಲ್ಲಿ ಸೇರಿಸಿಲ್ಲ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅಣ್ಣನವರು ನನ್ನ ಮಗನಿಗೆ ತಂದೆ ಸ್ಥಾನದಲ್ಲಿ ನಿಂತು ನ್ಯಾಯ ಕೊಡಿಸಬೇಕೆಂದು ಶಿಕ್ಷಕಿಯ ಕೋಲೇಟಿನಿಂದ ಕಣ್ಣು ಕಳೆದುಕೊಂಡಿರುವ ಯಶವಂತ್ರವರ ತಾಯಿ ತಂದೆ ಅಂಜಲಿ ನಟರಾಜ್ರವರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಯಗವಕೋಟೆ ಗ್ರಾಮದ ನಟರಾಜ್ ಹಾಗೂ ಅಂಜಲಿ ದಂಪತಿಗಳ ಎರಡನೇ ಮಗ ಯಗವಕೋಟೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡನೇ ತರಗತಿ ವಿದ್ಯಾರ್ಥಿ. ಒಂದನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುವ ವೇಳೆ ತನ್ನ ಮಾತು ಕೇಳಲಿಲ್ಲ ಎಂದು ಹೇಳಿ ಶಾಲೆ ಟೀಚರ್ ಸರಸ್ವತಿ ಕುಳಿತ ಜಾಗದಿಂದ ಕೋಲು ಬೀಸಿದ್ದಾರೆ ಎಂದು ಆರೋಪಿಸಿದ್ದು, ಇದರ ಪರಿಣಾಮ ನೇರವಾಗಿ ಕೋಲು ಕಣ್ಣಿಗೆ ಬಿದ್ದು ಬಾಲಕ ಯಶವಂತ್ ಬಲಕಣ್ಣು ಕಳೆದುಕೊಂಡಿದ್ದಾನೆ. ಇದುವರೆಗೂ 3 ಬಾರಿ ಶಸ್ತ್ರಚಿಕಿತ್ಸೆ ಮಾಡಿಸಿದರೂ ಕಣ್ಣು ಬಂದಿಲ್ಲ. ಇರುವ ಇನ್ನೊಂದು ಕಣ್ಣು ಸಹ ಅಪಾಯದಲ್ಲಿದೆ ಎಂದು ವೈದ್ಯರು ಹೇಳಿದ್ದು, ಇದರಿಂದ ಪೋಷಕರಿಗೆ ದಿಕ್ಕು ತೋಚದಂತಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಬಟ್ಲಳ್ಳಿ ಪೊಲೀಸರಿಗೆ ದೂರು ನೀಡಲು ತೆರಳಿದ್ದ ವೇಳೆ ಪೊಲೀಸರು ಪ್ರಕರಣ ದಾಖಲಿಸಿಕೊಳ್ಳಲು ಮೀನಾಮೇಷ ಮಾಡಿದ್ದರಿಂದ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ಇವರಿಗೆ ಸಾಥ್ ನೀಡಿ ಧರಣಿ ನಡೆಸಿದ್ದರಿಂದ ಪೊಲೀಸರು ಶಿಕ್ಷಕಿ ಸರಸ್ವತಿ, BO Umadevi ಸೇರಿ ಮತ್ತೆ ನಾಲ್ವರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಉನ್ನತ ಶಿಕ್ಷಣ ಸಚಿವರು ಗುರುವಾರ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ಈ ಘಟನೆ ಒಂದು ವರ್ಷದ ಹಿಂದೆ ನಡೆದಿದ್ದು, ಅಂದೇ ಯಾಕೆ ಪೋಷಕರು ಶಾಲೆ ಹಾಗೂ BO ರವರಿಗೆ ದೂರು ನೀಡಿಲ್ಲ, ಮಗುವಿನ ಪೋಷಕರು ಇವೆಲ್ಲ ಅಂದು ಮಾಡಿಲ್ಲ ಎಂಬುದು ನನಗೆ ಬಂದಿರುವ ಮಾಹಿತಿ. ಆಧಾರ್ ಕಾರ್ಡ್ಗೆ ಫೋಟೋ ತೆಗೆಸಲು ಹೋದ ವೇಳೆ ಮಗುವಿನ ಒಂದು ಕಣ್ಣು ದೃಷ್ಟಿ ಕಳೆದುಕೊಂಡಿದೆ ಎಂದು ತಿಳಿದು ಬಂದ ಮೇಲೆ ಪೋಷಕರು ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿದ್ದು, ತದನಂತರ ಆ ಶಾಲೆಯ ಶಿಕ್ಷಕರು ಕೂಡ ವಂತಿಕೆ ಶೇಖರಿಸಿ ಮಗುವಿನ ಚಿಕಿತ್ಸೆಗೆ ನೀಡಿದ್ದಾರೆ. ಇದೀಗ ಈ ಘಟನೆ ರಾಜಕೀಯ ತಿರುವು ಪಡೆದುಕೊಳ್ಳುತ್ತಿದ್ದು, ನಾನು ಈಗಾಗಲೇ BEOರವರಿಗೆ ಘಟನೆ ಬಗ್ಗೆ ಸಮಗ್ರ ಮಾಹಿತಿ ನೀಡಿ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದೇನೆ. ಶಿಕ್ಷಕಿಯ ವಿರುದ್ಧ ಮಾತ್ರ ಇವರು ದೂರು ನೀಡಬೇಕಾಗಿತ್ತು. ಆದರೆ BEO ಹಾಗೂ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಸಂಬಂಧವೇ ಇಲ್ಲ. ಆದರೂ ಉದ್ದೇಶಪೂರ್ವಕವಾಗಿ BEO ಹಾಗೂ ನೌಕರರ ಸಂಘದ ಅಧ್ಯಕ್ಷರ ಮೇಲೆ ವಿನಾಕಾರಣ ದೂರು ದಾಖಲಿಸುವುದು ಸರಿಯಲ್ಲ. ಈ ವಿಷಯದಲ್ಲಿ ರಾಜಕೀಯ ಪಕ್ಕಕ್ಕಿಟ್ಟು ಮಗುವಿಗೆ ನ್ಯಾಯ ಕೊಡಿಸುವ ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಚಿಂತಾಮಣಿ ನಗರದಲ್ಲಿ ಮಗುವಿನ ತಂದೆ ತಾಯಿ ಅಂಜಲಿ ನಟರಾಜ್ರವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಸರ್ಕಾರಿ ಶಾಲೆ ಶಿಕ್ಷಕಿಯ ಕೋಲಾಟಿನಿಂದಲೇ ನನ್ನ ಮಗ ಕಣ್ಣು ಕಳೆದುಕೊಂಡಿದ್ದು, ಈ ವಿಚಾರದಲ್ಲಿ ಯಾವುದೇ ರೀತಿಯಾಗಿ ಯಾರೂ ಕೂಡ ರಾಜಕೀಯ ಮಾಡುತ್ತಿಲ್ಲ ಹಾಗೂ ಉದ್ದೇಶಪೂರ್ವಕವಾಗಿ ಯಾರ ಹೆಸರು ಕೂಡ ಬಲವಂತವಾಗಿ ಎಫ್ಐಆರ್ನಲ್ಲಿ ಸೇರಿಸಿಲ್ಲ. ಎಫ್ಐಆರ್ನಲ್ಲಿ ಸೇರಿಸಿರುವವರೆಲ್ಲರಿಂದ ನಮಗೆ ತೊಂದರೆ ಹಾಗೂ ನ್ಯಾಯ ಸಿಗದಿದ್ದರಿಂದಲೇ ಅವರ ಹೆಸರುಗಳೆಲ್ಲ ಸೇರಿಸಿದ್ದೇವೆ ಹೊರತು ಇದರಲ್ಲಿ ಯಾರೂ ಕೂಡ ರಾಜಕೀಯ ಮಾಡುತ್ತಿಲ್ಲ. ಕಣ್ಣು ಕಳೆದುಕೊಂಡಿರುವ ನನ್ನ ಮಗನಿಗೆ ನ್ಯಾಯ ಸಿಗಬೇಕೆಂಬ ಉದ್ದೇಶದಿಂದಲೇ 3 ತಿಂಗಳ ಹಿಂದೆ BEOರವರಿಗೆ ದೂರನ್ನು ನೀಡಿದ್ದು, ಇದುವರೆಗೂ BEO ಕಚೇರಿಯಿಂದ ನಮಗೆ ಯಾವುದೇ ನ್ಯಾಯ ಸಿಗದ ಕಾರಣ ನಾನು ಬಟ್ಲಳ್ಳಿ ಪೊಲೀಸರಿಗೆ ಶಿಕ್ಷಕಿ ವಿರುದ್ಧ ದೂರು ನೀಡಲು ತೆರಳಿದ್ದಾಗ ಪೊಲೀಸರು ನಮ್ಮಿಂದ ದೂರು ಸ್ವೀಕರಿಸದೆ ಮೀನಾಮೇಷ ಮಾಡಿದ್ದರಿಂದ ಇದನ್ನರಿತ ಚಿಂತಾಮಣಿಯ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿರವರು ಮಾನವೀಯ ದೃಷ್ಟಿಯಿಂದ ಬಟ್ಲಹಳ್ಳಿ ಪೊಲೀಸ್ ಠಾಣೆ ಬಳಿ ಬಂದು ನಮಗೆ ಸಾಥ್ ನೀಡಿದ್ದರಿಂದಲೇ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಹೊರತು ಇದರಲ್ಲಿ ರಾಜಕೀಯ ದುರುದ್ದೇಶ ಇಲ್ಲ ಹಾಗೂ ಯಾರ ಹೆಸರು ಕೂಡ ಬಲವಂತವಾಗಿ ಸೇರಿಸಿಲ್ಲ. ವಾಸ್ತವಾಂಶವನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅಣ್ಣನವರು ಅರಿತು ಮಾತನಾಡಬೇಕಾಗಿತ್ತು. ಸುಧಾಕರ್ ಅಣ್ಣ ಹಾಗೂ ಜೆ.ಕೆ. ಕೃಷ್ಣಾರೆಡ್ಡಿ ಅಣ್ಣರವರ ಮೇಲೆ ನಮಗೆ ತುಂಬ ಗೌರವವಿದ್ದು, ನನ್ನ ಮಗ ಕಣ್ಣು ಕಳೆದುಕೊಂಡಿದ್ದಾನೆ. ಸಚಿವ ಸುಧಾಕರ್ ಸರ್ ಅವರು ನನ್ನ ಮಗನಿಗೆ ತಂದೆ ಸ್ಥಾನದಲ್ಲಿ ನಿಂತು ನ್ಯಾಯ ಕೊಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದ್ದಾರೆ.
ಇನ್ನೊಂದು ಸುಧಾಕರಣ, BO ಮೇಲೆ ಅಶೋಕ್ ರೆಡ್ಡಿ ಮೇಲೆ ಯಾಕೆ FIR ಆಯಿತು ಅಂತ ನೀವು JK ಸರ್ನ ಕ್ವಶನ್ ಮಾಡಿದ್ರಲ್ಲ, ಅದು ಕಾರಣ ನಾನು ಕೊಡ್ತೀನಿ. ಯಾಕಂದ್ರೆ FIR ಮಾಡಿಸಿರೋದಕ್ಕೆ ಅದರಲ್ಲಿ ಹೆಸರೆಲ್ಲ ನಾನು ಬರ್ಸಿರೋದು, ಅವ್ರೇನು ಬಂದು ಬರ್ಸಿಲ್ಲ. ಯಾಕೆ ಅವ್ರ ಮೇಲೆ FIR ಆಗಿದೆ ಅಂತಂದ್ರೆ, ನಾನು ನನ್ನ ಕಷ್ಟ ಕೇಳ್ಕೊಂಡು BO office ಹತ್ರ ಹೋಗಿ, ಮೇಡಮ್ ಈ ಥರ ಆಗಿದೆ, ನನಗೆ ಈ ಥರ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದಾಗ, ನಾನು ಒಂದು ಹೆಣ್ಣು ಅಂತಲೂ ನೋಡಿದೆ, ನನ್ನ ಅವ್ರಿಗೆ ಅವರೆಲ್ಲ ಒಂದು ಟೀಮ್ ಆಗಿರೋ ಥರ ನನ್ನ ಹತ್ರ ನಡ್ಕೊಂಡ್ರು. ಅವಾಗಲೇ ನನಗೆ ಡೌಟ್ ಬಂತು. ಅವರು ಒಂದು ತಿಂಗಳಾದ್ರೂ ತನಿಖೆಗೆ ಬಂದಿಲ್ಲ. ಒಂದು ತಿಂಗಳಾದ್ಮೇಲೆ FIR ಆದ್ಮೇಲೆ ಮಾರನೇ ದಿವಸ ಬಂದ್ಬಿಟ್ಟು ಸ್ಕೂಲ್ ಹತ್ರ ನಮ್ಗೆ ಕರ್ಸ್ಬಿಟ್ಟು ಅವಾಗ ವೈಟ್ ಪೇಪರ್ ಮೇಲೆ ಸೈನ್ ಮಾಡಿ ಅಂತ ಹೇಳ್ತಾರೆ ನಮಗೆ. ಯಾಕೆ ಮಾಡಿಸ್ಕೊಬೇಕು ಅವರು? ಅದಕ್ಕೆ ಅವ್ರ ಮೇಲೆ FIR ಆಗಿದೆ. ಅವ್ರು ನಮ್ಮ ಮೇಲೆ ಏನೋ ಒಂಥರ ಕೀಳಾಗಿ ಮಾತಾಡೋ ಥರ, ನಂಗೆ ನೋವು ಆಗೋ ಥರ, ನಾನು ಒಂದು ಹೆಣ್ಣು ಅಂತ, ನನ್ನ ಒಂದು ಹೆಣ್ಣು ನನ್ನ ಮಗುಗೆ ಈ ಥರ ಆಗಿದ್ದೆ, ನನ್ನ ಕಷ್ಟ ಏನು, ಅವರು ಒಂದು ತಾಯಿಯಾಗಿ ಅವ್ರ ಕಷ್ಟ, ಅವ್ರು ನನ್ನ ಕಷ್ಟ ಗೊತ್ತಾಗಲ್ವೇನು ಸರ್? ಅವರೆಲ್ಲ ಒಂದು ಟೀಮ್ ಆಗಿಬಿಟ್ಟು ಆ ಮೇಡಮ್ ಸೇವ್ ಮಾಡೋಕ್ಕೆ ನೋಡಿದ್ರು. ಅದು ನಂಗೆ ಅರ್ಥ ಆಯಿತು, ಇವರೆಲ್ಲ ಒಂದೇ ಬ್ಯಾಚು ಒಂದೇ ಟೀಮ್ ಅಂತ ಅವ್ರ ಹೆಸರು ನಾನೇ ಹಾಕ್ಸಿದ್ದು. ಇನ್ನೊಂದು ಅಶೋಕ್ ರೆಡ್ಡಿ ಅವ್ರ ಮೇಲೆ ಯಾಕೆ FIR ಮಾಡಿಸಿದ್ದೀನಿ ಅಂತಂದರೆ, ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಮುಂದೆ, ಸರ್ಕಾರಿ ಇನ್ಸ್ಪೆಕ್ಟರ್ ಮುಂದೆ ನಮ್ಮೂರ ಗ್ರಾಮ ಪಂಚಾಯತಿಯವರೆಲ್ಲ ಬಂದಿದ್ದಾರೆ, ಮಾಸ್ಟರ್ಸ್ ಎಲ್ಲರೂ ಬಂದಿದ್ದಾರೆ, ಎಲ್ಲ ಒಂದು 20-30 ಜನ ಇದ್ದಾರೆ. ಅವ್ರ ಮುಂದೆ ಎಲ್ಲ ಏನಮ್ಮ ನಿಮ್ಗೆ 34,000 ನಿಮ್ಮ ಮಕ್ಕಳ ಮೇಲೆ ಬಿಸಾಕಿಲ್ವಾ, ಮತ್ತೆ ಮತ್ತೆ ನಿಮ್ಮ ಪಂಚಾಯತಿ ಅಂತ ಕೇಳ್ತಾರೆ ಸರ್. 34,000ಕ್ಕೆ ನನ್ನ ಮಗು ಕಣ್ ಬರುತ್ತೆ ಸರ್? ಬರಲ್ಲ. ಇಲ್ಲ, ನಾವು ಇದನ್ನು ನೀವು 34,000 ಬಿಸಾಕಿದ್ರಲ್ಲ ನನ್ನ ಮಕ್ಕದ ಮೇಲೆ, ಆದ್ರೂ ನಾನು ಬಿಡೋದಿಲ್ಲ, ನನ್ನ ಹತ್ರ ಸಾಕ್ಷಿ ಇದೆ, ನಾನು ಹೋರಾಡ್ತೀನಿ, ನನ್ನ ಪರ ಸತ್ಯ ಇದೆ ಅಂತ ನಾನು ಅವ್ರಿಗೆ ಹೇಳಿದಾಗ, ಏಯ್ ಏನ್ చేಸ್ಕೊಂಟಾరు చేసుకోపో ಅಂದ್ರೆ ಬಾಯಿನ ಕೊಡುಕಲು మీరు ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ಸರ್. ಅವರು ಕೀಳ್ ಜಾತಿ ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ. ನಾವೇನು ಜಾತಿ ಬಗ್ಗೆ ಯಾಕೆ ಸರ್ ಎತ್ತಬೇಕು ಅಲ್ಲಿ? ಇದೆಲ್ಲ ಮಾಡ್ಬೋದು. ಪಾಪ JK sir ಬಂದು FIR ನನ್ನ ಕಷ್ಟ ಕೇಳಿ FIR ಮಾಡಿಸಿದಕ್ಕೆ ಇದು ರಾಜಕೀಯ ಲೆವೆಲಲ್ಲಿ ಹೋಗ್ತಾ ಇದೆ ಅಂತ ನೀವೇ ತಪ್ಪಾಗಿ ತಿಳ್ಕೊಂಡಿದ್ರ ಸರ್. ಈ ಥರ ತಪ್ಪಾಗಿ ತಿಳ್ಕೊಂಬೇಡಿ, ನೀವು JK ಸಾರು, ನೀವು ಎಲ್ಲರೂ ಒಂದೇನೆ ನಮಗೆ. ದಯವಿಟ್ಟು ಬಂದು ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್. ಜೀವನ ಪೂರ್ತಿ ನನ್ನ ಮಗು ಜೀವನ ಕತ್ಲಾಗ್ಬಿಟ್ಟಿದೆ ಸರ್. ಅವ್ನು ನಾನು ನೋಡ್ತಾ ಇದ್ರೆ ಡೈಲಿ ನನಗೆ ಊಟ ಸೇರಲ್ಲ, ನಿದ್ದೆ ಬರಲ್ಲ ಸರ್. ಖಾಲಿ 8 ವರ್ಷಕ್ಕೆ ನನ್ನ ಮಗ ಜೀವನ ಕತ್ಲಾಗ್ಬಿಟ್ಟಿದೆ ಸರ್. ದಯವಿಟ್ಟು ನಿಮ್ಗೆ ಕೇಳ್ಕೊತ ಇದ್ದೀನಿ ಸರ್, ನನ್ನ ಕಷ್ಟ ಏನು ಅಂತ ಅರ್ಥ ಮಾಡಿಕೊಂಡು ನಂಗೆ ನ್ಯಾಯ ಕೊಡಿಸಿ ಸರ್. ನಾನು ದುಡ್ಡು ಕೇಳ್ತಾ ಇಲ್ಲ ಸರ್. ನನ್ನ ಮಗು ಈ ಥರ ಆಗಿರೋ ಕಾರಣ ಶಿಕ್ಷೆ ಆಗಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು ಸರ್. ಅದೊಂದೇ ಸರ್ ನಾನು ಕೇಳೋದು. ದಯವಿಟ್ಟು ಸರ್ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್. ನನ್ನ ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಂಬಿಡಿ ಸರ್. ನನ್ನ ಕಷ್ಟ ಅರ್ಥ ಮಾಡಿಕೊಂಡು ನನ್ನ ಮಗು ನ್ಯಾಯ ಕೊಡಿಸಿ ಸರ್, ಪ್ಲೀಸ್ ಸರ್. ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ. ಥರ ಇವಾಗ ವರ್ತನೆ ಮಾಡ್ತಾ ಇದ್ದಾರೆ ಸರ್. ಇಷ್ಟೇ ಸರ್ ನಡೆದಿರೋದು. ಅವಾಗಿಂದ ಸರ್ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಆವಾಗಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸರ್. BO ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸರ್. BO ಆಫೀಸಲ್ಲಿ ಕಂಪ್ಲೇಂಟೇ ಕೊಟ್ಟಿಲ್ಲ, BO ಆಫೀಸಲ್ಲಿ ಇನ್ಫಾರ್ಮೇ ಮಾಡಿಲ್ಲ ಅಂತಂದ್ರಲ್ಲ ಸರ್. ನೋಡಿ ಸರ್, 3ನೇ ತಿಂಗಳು 3ನೇ ತಾರೀಕು ಕಂಪ್ಲೇಂಟ್ ಕೊಟ್ಟು ನೋಡಿ ಸರ್, ಸೀಲು ಸೈನು ಎಲ್ಲ ಹಾಕ್ಸಿದ್ದೀವಿ. ಕೊಟ್ಟು ಒಂದು ತಿಂಗಳಾದರೂ ಅವ್ರ ಕಡೆಯಿಂದ ನಮಗೇನು ಇನ್ಫಾರ್ಮೇಷನ್ ಬಂದಿಲ್ಲ ಸರ್. ಮತ್ತೆ ನಾವು ಫೋನ್ ಮಾಡಿದ್ವಿ ಸರ್ ಅವ್ರಿಗೆ, ಮೇಡಮ್ ಈ ಥರ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ ಮಗು ಕಡೆಯಿಂದ, ನಮಗೇನು ರಿಪ್ಲೈ ಕೊಡಲಿಲ್ಲ ಅಂತ ಫೋನ್ ಮಾಡಿದ್ರೆ ಯಾರು ಅಂತ ಕೇಳ್ತಾರೆ.
ಫೋನ್ ಮಾಡು. ರೆಕಾರ್ಡ್ ಫೋನ್ ರೆಕಾರ್ಡಿಂಗ್ ಇದೆ ಸರ್.
ಈ ಥರ ಮಗು ಕಡೆಯಿಂದ ಫೋನ್ ಮಾಡಿದ್ವಿ ಮೇಡಮ್ ನಾವು ಅಂದರೆ ಫೋನೇ ಕಟ್ ಮಾಡಿಬಿಡ್ತಾರೆ ಸರ್. ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ.
ಇದೆ
ಅವ್ರ ಹತ್ರ ನ್ಯಾಯ ಸಿಗಲಿಲ್ಲ ಇರು ಅಲ್ಲಿ ಅವ್ರ ಹತ್ರ BO ಆಫೀಸಲ್ಲಿ ನಮಗೆ ನ್ಯಾಯ ಸಿಗಲಿಲ್ಲ.
ಸರ್, ರೆಕಾರ್ಡಿಂಗ್ ಇದೆ ಸರ್, ಅವ್ರ ನಂಬರ್ ಇದೆ.
ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ಪೊಲೀಸ್ ಸ್ಟೇಷನ್ ಸರ್ ಕಂಪ್ಲೇಂಟ್ ತಗೊಳ್ಳಿ, ನನ್ನ ಕಷ್ಟ ಏನು ಅಂತ ಇದ್ರಲ್ಲಿ ಬರ್ದಿದ್ದೀನಿ, ಕಂಪ್ಲೇಂಟ್ ತಗೊಂಡು ಕಂಪ್ಲೇಂಟ್ ಓದಿ ಸರ್ ಅಂತ ಅವ್ರು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಪೊಲೀಸರ ಹತ್ರ ಕೇಳ್ಕೊಂಡೆ ಸರ್. ಕೈಗೆ ಇಸ್ಕೊಂಡಿಲ್ಲ ಸರ್ ಅವ್ರ ಕಂಪ್ಲೇಂಟು, ಕೈಗೆ ಇಸ್ಕೊಂಡಿಲ್ಲ. ಒಂದು ತಿಂಗಳು ನಾನು ಅಲ್ದಿದ್ದೀನಿ ಸರ್. ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಮಾರನೇ ಹೋಗಿ ಈ ಥರ ಮೇಡಮ್ ಹೊಡೆದಿದ್ದಾರೆ ಅಂತ ಪೊಲೀಸರ ಹತ್ರ ಹೇಳ್ಬಿಟ್ಟು ಬಂದರೆ ಮಾರನೇ ದಿವಸನೇ ಬನ್ನಿ, ಅವ್ರನ್ನೂ ಕರೆಸ್ತೀನಿ ನಿಮ್ಮನ್ನು ಕರೆಸ್ತೀನಿ ಅಂತ ಕರೆಸ್ಕೊಂಡು ಸರ್ ಪೊಲೀಸ್ ಸ್ಟೇಷನ್ಗೇನೋ ಕರೆಸ್ಕೊಂಡು ಸರ್. ಅವರೇನೋ 3-4 ಕಾರ್ ತುಂಬ ಬಂದಿದ್ರು. ನಾನು ನನ್ನ ಗಂಡ ನನ್ನ ಮಗು ಬಸ್ಸಲ್ಲಿ ಹೋದ್ವಿ ಸರ್. ಬಸ್ಸಲ್ಲಿ ಹೋಗಿ ಅಲ್ಲಿ ಇಳಿಯೋಷ್ಟರಲ್ಲಿ ಅವ್ರ ಮಾಸ್ಟರ್ಸು, ನೌಕರ ಸಂಘ ಅಶೋಕ್ ಅಂತಾರಲ್ಲ ಅವರು ಎಲ್ಲ ಒಂದು 3-4 ಕಾರಲ್ಲಿ ಬಂದು ಮಾತಾಡಿಕೊಂಡು ಅವ್ರು ಆಚೆ ಬರ್ತಾ ಇದ್ದಾರೆ, ನಾವು ಒಳಗಡೆ ಹೋಗ್ತಾ ಇದ್ದೀವಿ ಸರ್. ಹೋಗಿ ಸಾರ್ ಹತ್ರ ಕೇಳಿದೆ, ಏನು ಸರ್ ಇಬ್ಬರನ್ನೂ ಒಂದೇ ಸರ್ ಕರೆಸಿ ಮಾತಾಡಿಸ್ತೀವಿ ಅಂದರು. ಫಸ್ಟ್ ಅವ್ರು ಬಂದು ಹೋಗ್ತಾ ಇದ್ದಾರೆ, ನಾವೇ ಸರ್ ಲೇಟಾಗಿ, ನಮ್ಮನ್ನೇ ಸರ್ ಲೇಟಾಗಿ ಕರ್ಸ್ಕೊಂಡಿದ್ದೀರಾ ಅಂತಂದರೆ, ಅದೆಲ್ಲ ನಿಮ್ಗೆ ಯಾಕಮ್ಮ, ನಿಮ್ಮ ಮಗುಗೆ ಅನ್ಯಾಯ ಆಗಿದೆಯಲ್ಲ, ನಿಮ್ಮ ಮಗು ಮೇಡಮ್ ಹೊಡೆದಿದ್ದಾರೆ ಅಂತ ಸಾಕ್ಷಿ ಏನಿದೆ ನಿನ್ನ ಹತ್ರ, ವಿಡಿಯೋ ಇದೆಯಾ, ಕ್ಯಾಮ್ರಾ ಇದೆಯಾ ಅಂತೆಲ್ಲ ಕೇಳ್ತಾರೆ ಸರ್. ಗೌರ್ಮೆಂಟ್ ಸ್ಕೂಲಲ್ಲಿ CC camera ಇರುತ್ತೆ ಸರ್. ಇವತ್ತು ನನ್ನ ಮಗನಿಗೆ ಹೊಡಿತಾರೆ ಅಂತ ನನಗೇನಾದ್ರು ಕನಸ ಬಂದಿರುತ್ತೆ ಸರ್, ಮುಂಚೆನೇ ಹೋಗಿ ನನಗೆ ವಿಡಿಯೋ ಮಾಡೋದಕ್ಕೆ.
ಸರಿ ಅಂತ ನಾನು ಮನೆಗೆ ಬಂದ್ಬಿಟ್ಟೆ ಸರ್. ಆದರೂ ನಾನು ಬಿಡಲಿಲ್ಲ ಸರ್. ಒಂದು ತಿಂಗಳು ಡೈಲಿ ಹೋಗ್ತಾನೆ ಇದ್ದೀನಿ ಸರ್, ಕಂಪ್ಲೇಂಟ್ ತೊಗೊಳ್ಳಿ, ಕಂಪ್ಲೇಂಟ್ ತೊಗೊಳ್ಳಿ, ಊರಲ್ಲಿ ಬಂದು ತನಿಖೆ ಮಾಡಿ ಸರ್, ಊರಲ್ಲಿ ಎಲ್ಲರನ್ನೂ ಕೇಳಿ, ಮಕ್ಕಳನ್ನ ಕೇಳಿ, ತನಿಖೆ ಮಾಡಿ ಸರ್, ನನ್ನ ಕಷ್ಟ ಏನು ಅಂತ ಕೇಳಿ ಸರ್ ಊರಲ್ಲಿ ಬಂದು ಅಂತ ನಾನು ಕೇಳಿದೆ. ಅವರೇ ಬಂದು ಆಯ್ತಮ್ಮ, ನನಗೆ ಸಾಕ್ಷಿ ಸಿಗೋವರೆಗೂ ನಾನು ಕಂಪ್ಲೇಂಟ್ ತೊಗೊಳ್ಳಲ್ಲ ಅಂತಂದರು. ಶ್ರೀರಾಮನವಮಿ ಹಬ್ಬದ ದಿವಸ ಊರೊಳಗಡೆ ಬಂದು ಮಕ್ಕಳನ್ನ ಮತ್ತು ನಮ್ಮ ಊರಲ್ಲಿರೋರ್ನೆಲ್ಲ ತನಿಖೆ ಮಾಡಿ ಅವ್ರಿಗೆ ಸಾಕ್ಷಿ ಸಿಕ್ಕಿತು. ಸಾಕ್ಷಿ ಸಿಕ್ಕಿದ ಮೇಲೆ FIR ಮಾಡ್ತೀನಿ, ಕಂಪ್ಲೇಂಟ್ ತೊಗೊತೀನಿ ಅಂತ ಹೇಳಿದರು ಅವ್ರು ನನಗೆ, ಸಬ್ ಇನ್ಸ್ಪೆಕ್ಟ್ರ್ ಸರ್ ಹೇಳಿದರು. ಸಾಕ್ಷಿ ಸಿಕ್ಕಿದ ಮೇಲಾದರೂ ಕಂಪ್ಲೇಂಟ್ ತೊಗೊಬೇಕು, ಇಲ್ಲ FIR ಮಾಡಬೇಕಲ್ವ ಸರ್? ಎರಡೂ ಮಾಡಿಲ್ಲ. ನಾನು ಹೋದೆ ಮತ್ತೆ ಪೊಲೀಸ್ ಸ್ಟೇಷನ್ ಹಬ್ಬ ಮಾಡೋದು ಬಿಟ್ಬಿಟ್ಟು ಮಗುನ ಎತ್ಕೊಂಡು ಸರ್ 5 ಗಂಟೆಗೆ ಹೋಗಿರೋ ಸರ್. ನಾನು ಪೊಲೀಸ್ ಸ್ಟೇಷನ್ ಹತ್ರ ಡೈಲಿ ತಿರುಗ್ತಾ ಇದ್ದೀನಿ ಸರ್, ಹಾಸ್ಪಿಟ್ಲ್ ಸ್ಟೇಷನ್ ಹತ್ರ. ನಾನು 5 ಗಂಟೆಗೆ ಹೋದೆ ಹಬ್ಬದ ದಿವಸ, ಮಗುನ ಎತ್ಕೊಂಡು ಹೋದೆ ಸರ್. ಇವಾಗ ನಿಮ್ಮ ಸಾಕ್ಷಿ ಸಿಕ್ಕಿದೆಯಲ್ಲ, ಇವಾಗ ಕಂಪ್ಲೇಂಟ್ ತಗೊಳ್ಳೇಬೇಕು, ಇವಾಗ ನನಗೆ FIR ಮಾಡಲೇಬೇಕು, ನನಗೆ ಇವತ್ತು ನ್ಯಾಯ ಸಿಗಲೇಬೇಕು ಸರ್, ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ನಾನೇ ಸರ್ ಅಲ್ಲಿ ಧರಣಿ ಕೂತ್ಕೊಂಡಿದ್ದು. ಅಷ್ಟೊತ್ತಲ್ಲಿ ಹೋಗಿ FIR ಮಾಡೋ ಅಂತ ಅವಶ್ಯಕತೆ ಏನಿದೆ ಅಂತ ಕೇಳಿದ್ರಲ್ಲ ಸರ್ ನೀವು. ಅಷ್ಟೊತ್ತಲ್ಲಿ ಒಂದು ಹೆಣ್ಣು ಮಗಳು ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ
చెప్పుకో చెప్పుకో.
ಶ್ರೀರಾಮನವಮಿ ಹಬ್ಬದ ದಿವಸ ಸಾಕ್ಷಿ ಊರಲ್ಲಿ ಬಂದು ಪೊಲೀಸವರು ತನಿಖೆ ಮಾಡಿ ಸಾಕ್ಷಿ ಎಲ್ಲ ತಗೊಂಡು ಹೋದ್ರಲ್ಲ ಸರ್, ಅವರಿಂದನೇ ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋದೆ. ಹೋಗ್ಬಿಟ್ಟು ಸರ್ ನಂಗೆ ಇವಾಗ ಕಂಪ್ಲೇಂಟ್ ತಗೊಳ್ಳೇಬೇಕು, ನೀವು FIR ಮಾಡಲೇಬೇಕು ಅಂತ ಕುತ್ಕೊಂಡೆ ಸರ್. ಕುತ್ಕೊಂಡಿದ್ದಕ್ಕೆ ಸಬ್ ಇನ್ಸ್ಪೆಕ್ಟ್ರು ಸಾಕ್ಷಿ ತಗೊಂಡು ಅವರು ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ, ಚಿಂತಾಮಣಿಗೆ ಹೊರಟೋಗಿದ್ರು. ಅಲ್ಲಿರೋ PC ಹತ್ರ ಎಲ್ಲ ಇಲ್ಲ ಸರ್ ನನಗೆ ಕಂಪ್ಲೇಂಟ್ ತಗೊಳ್ಳೇಬೇಕು, FIR ಮಾಡಲೇಬೇಕು ಅಂತಂದರೆ PC ಅವರೆಲ್ಲ ಅಮ್ಮ ಅದು ನಾವು ತಗೊಳಂಗಿಲ್ಲ, ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಇದನ್ನ ನಾವು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಅದೇನಿದ್ರು ಸಬ್ ಇನ್ಸ್ಪೆಕ್ಟ್ರು ಸರ್ಕಲ್ ಇನ್ಸ್ಪೆಕ್ಟ್ರ್ ಇಬ್ಬರೇ ತೊಗೊಬೇಕು, ನಾವೆಲ್ಲ ತಗೊಳಕ್ಕಾಗಲ್ಲ, ಅದು ನಿಮ್ಗೆ ಗೊತ್ತೂ ಆಗೋದಿಲ್ಲ, ದೊಡ್ಡ ದೊಡ್ಡವರೆಲ್ಲ ಯಾರ್ಯಾರೋ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ ಅಂತ ಅಂದ್ರು ಸರ್. ಅವಾಗಲೇ ನಮ್ಮ ಮನ್ಸಿಗೆ ಬಂತು ಸರ್, ಇವತ್ತು ಏನೇ ಆಗಲಿ ಎಷ್ಟೊತ್ತೇ ಆಗಲಿ FIR ಮಾಡ್ದಿರ ಇಲ್ಲಿಂದ ಹೋಗ್ಬಾರ್ದು ಅಂತ 5 ಗಂಟೆಲಿ ಹೋಗಿ ಕುತ್ಕೊಂಡಿರೋಳು ಸರ್ ನಾನು. ಅಷ್ಟೊತ್ತಲ್ಲಿ FIR ಮಾಡಿಸುವಂಥ ಅವಶ್ಯಕತೆ ಏನಿದೆ ಅಂತ ಕೇಳ್ತಾ ಇದ್ರಲ್ಲ, ಅಷ್ಟೊತ್ತಿನಲ್ಲಿ ನಾನು ಯಾಕೆ ಸರ್ ಅಲ್ಲಿ ಹೋಗಿ ಕೂತ್ಕೊಬೇಕಾಯಿತು? ನನಗೆ ತಿರುಗಿ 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 ನಂಗೆ ಸಾಕಾಗ್ಬಿಟ್ಟು ಸರ್. ಅಷ್ಟೊಂದು ನನ್ನ ಮಗುಗೆ ಕಣ್ಣು ನೋವು ಆಪ್ರೇಷನ್ ಆಗಿದೆ, ಕಣ್ಣು ನೋವು, ಅವ್ನಿಗೆ ನಿದ್ದೆ, ಅವನಿಗೆ ಟೈಮ್ ಟು ಟೈಮ್ ಡ್ರಾಪ್ಸ್ ಹಾಕಬೇಕು ಅಂತ ಮಗುನ ಕರ್ಕೊಂಡು ಒಂದು ತಿಂಗಳು ಸುತ್ತಿದ್ದೀನಿ ಸರ್. ಯಾರು ನಂಗೆ ನ್ಯಾಯ ಕೊಡಿಸ್ಲಿಲ್ಲ. ಅದಕ್ಕೆ ಸರ್ ನಾನು ಬೇಕು ಅಂತಲೇ ಅವತ್ತಲ್ಲಿ ಧರಣಿ ಕೂತ್ಕೊಂಡೆ ಸರ್. ನಾನು ಇವತ್ತು ಎಷ್ಟಾದ್ರೂ ಆಗಲಿ FIR ಆಗಲೇಬೇಕು, ನನ್ನ ಮಗುಗೆ ಈ ಥರ ಆಗಿರೋರು ಸಾಕ್ಷಿ ಆಗಿರೋರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹಬ್ಬ ಮಾಡ್ದಿರ ನಾನು ಅಲ್ಲಿ ಧರಣಿ ಕೂತ್ಕೊಂಡಿದ್ದು ನಾನು ನಿಜನೇ ಸರ್. ಮತ್ತೆ ಊರಿಂದ ಫೋನ್ ಬಂತು ನಮಗೆ, ನಮ್ಮ ಮನೆಯವರು ಫೋನ್ ಮಾಡಿದ್ರು, ಯಾಕೆ ಇನ್ನೂ ಇಷ್ಟೊತ್ತಾಯಿತು ಮನೆಗೆ ಬಂದಿಲ್ಲ ಅಂತ. ಇಲ್ಲ ಇವತ್ತು ನಾವು ಮನೆಗೆ ಬರೋದಿಲ್ಲ, ಎಷ್ಟೊತ್ತಾದರೂ ಆಗಲಿ ಧರಣಿ ಮಾಡ್ತೀನಿ ನಾನು, ನಂಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಎದ್ದು ಬರೋದಿಲ್ಲ ಅಂತ ಊರವ್ರಿಗೆ ಹೇಳ್ದೆ ನಾನು ಫೋನ್ ಮಾಡಿ. ಅವರು ಅವ್ರಿಗೆ ಇವ್ರಿಗೆ ಹೇಳಿ JK sir ಅವ್ರಿಗೂ ಹೋಗಿ, ಅವರು ಒಂದು ಹೆಣ್ಮಗಳು ಇಷ್ಟೊತ್ತಲ್ಲಿ ಕೂತ್ಕೊಂಡಿದ್ದಾಳಲ್ಲ ಅವಳ ಕಷ್ಟ ಏನು ಅಂತ ಬಂದು ಅವ್ರು ತನಿಖೆ ಮಾಡಿ ಖುದಾ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನಿನ್ನ ಕಷ್ಟ ಏನಮ್ಮ, ಇಷ್ಟೊತ್ತಲ್ಲಿ ಯಾಕೆ ಇಲ್ಲಿ ನೀನು ಕೂತ್ಕೊಂಡಿದ್ಯಾ ಅಂತ ಕೇಳಿದ್ರು ಸರ್. ಈ ಥರ ಎಲ್ಲ ನನ್ನ ಕಷ್ಟ ಹೇಳ್ಕೊಂಡೆ ಸರ್. ಒಂದು ತಿಂಗಳು BO office, police station, operation ಆಗಿರೋ ಮಗುನ ಎತ್ಕೊಂಡು ನನ್ನ ಕಷ್ಟ ಒಂದು ಇದ್ರಲ್ಲಿ ಬರ್ಕೊಂಡು ತಿರುಗಿದ್ರು ನನ್ನ ಕಷ್ಟ ಯಾರು ಅಂತ ಏನೂ ಕೇಳಿಲ್ಲ ಸರ್. ಪಾಪ JK ಅಣ್ಣ ಬಂದ್ಬಿಟ್ಟು ಒಂದು ಮಗುಗೆ ಈ ಥರ ಅನ್ಯಾಯ ಆಗಿರೋರನ್ನ ಬಿಟ್ಬಿಟ್ಟಿರೋ ಕಣ್ರಿ, ಬಿಟ್ಟಿದ್ದೀರಲ್ಲ, ಅವ್ರಿಗೆ ನ್ಯಾಯ ಸಿಗೋ ಥರ ಮಾಡಬೇಕು ಅಂತ ಅವ್ರು ಬಂದು FIR ಮಾಡಿಸಿದ್ರು ಸರ್. ಅವರು ಬರೋದು ಕಾರಣ ಏನು ಅಂದರೆ, ಒಂದು ವಾರದಿಂದ TV9ಅಲ್ಲಿ ಬರ್ತಾ ಇದೆ, ನ್ಯೂಸ್ ಪೇಪರಲ್ಲಿ ಬರ್ತಾ ಇದೆ, ನನ್ನ ಕಷ್ಟ ನೋಡಿದ್ದಾರೆ, ನೋಡಿ ಅವ್ರು ಬಂದು FIR ಮಾಡಿಸಿದ್ದಾರೆ ಅವರು ವಿನಃ ಇದರಲ್ಲಿ ಯಾವುದೇ ರಾಜಕೀಯ ಏನೂ ಇಲ್ಲ ಸರ್. ನನಗೂ ನನ್ನ ಗಂಡಗೆ ರಾಜಕೀಯ ಏನು ಅಂತಲೇ ಗೊತ್ತಿಲ್ಲ ಸರ್. ಕೂಲಿ ಮಾಡ್ತೀವಿ, ಹೊಟ್ಟೆಗೆ ತಿಂತೀವಿ, ಮಕ್ಕಳನ್ನ ಸಾಕೊಂಡು ಮನೇಲಿ ಇರ್ತೀವಿ ಅಷ್ಟೇ ಸರ್. ಊರಲ್ಲಿ ನಮ್ಗೊಂದು ಗಲಾಟೆ ಇಲ್ಲ, ಒಂದು ರಾಜಕೀಯ ಇಲ್ಲ. ಕೂಲಿ ಮಾಡೋದು, ಮಕ್ಕಳನ್ನ ಸಾಕೋದು ಅಷ್ಟೇ ನಮ್ಗೆ ಗೊತ್ತಿತ್ತು ಸರ್. ನನ್ನ ಕಷ್ಟ ನೋಡಿ ನೀವೇ ಬರಬೇಕಾಗಿತ್ತಲ್ವ ಸರ್? ಯಾಕೆ ಸರ್ ಇದು ಗ್ಯಾರಂಟಿ ನ್ಯೂಸ್ಗೆ ಹೋಗಿದ್ನಲ್ಲ ಸರ್ ನಾನು, ಅಲ್ಲಿ ನಿಮಗೆ ಫೋನ್ ಮಾಡಿದ್ರಲ್ಲ ಸರ್, ಯಾಕೆ ಸರ್ ನೀವು ಫೋನ್ ರಿಸೀವ್ ಮಾಡಲಿಲ್ಲ? ಯಾಕೆ ಸರ್ ಮತ್ತೆ ಆದರೂ TV9ನಲ್ಲಿ ಬರ್ತಾ ಇದ್ದೀನಿ, BO office ಹತ್ರ ಧರಣಿ ಮಾಡಿದ್ದೀನಿ, ನ್ಯೂಸ್ ಚಾನಲ್ ಬಂದಿಲ್ವೇನು ಸರ್? ನೀವು ಚಿಂತಾಮಣಿ ತಾಲೂಕಿಗೆ ನೀವು MLA ತಾನೇ ಸರ್, ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿರೋದಿಲ್ವಾ? ನೀವು ನೋಡಿರೋದಿಲ್ವಾ? ಯಾಕೆ ಸರ್ ನೀವು ಬಂದು ನಮ್ಮ ಕಷ್ಟ ಕೇಳಿಲ್ಲ ಸರ್? ಸುಧಾಕರ್ ಸರ್, ಈ ತಾಲೂಕಿಗೆಲ್ಲ ನೀವು ತಂದೆ ಸ್ಥಾನದಲ್ಲಿ ಇದ್ದೀರಾ, ತಂದೆ ಸ್ಥಾನದಲ್ಲಿದ್ದು ನನಗೆ ನ್ಯಾಯ ಕೊಡಿಸ್ಬೇಕು ಸರ್, ನ್ಯಾಯ ಕೊಡಿಸ್ಬೇಕು. ದುಡ್ಡು ಕೇಳಿದ್ದಾರೆ ಅಂತ ನೀವು ನನ್ನ ಬಗ್ಗೆ ಏನು ಗೊತ್ತಿಲ್ಲದೆ ಹೆಂಗೆ ಸರ್ ಮಾತಾಡಿದ್ದೀರಾ ನೀವು? ನಾವು ಕೂಲಿ ಮಾಡ್ಕೊಂಡು ತಿನ್ನೋರೇ ಆದರೂ ಒಬ್ಬರ ಹತ್ರ ಕೈ ಚಾಚೋರಲ್ಲ ಸರ್ ನಾವು. ನಾನು ಕೇಳ್ತಾ ಇರೋದು ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು. ಅವರು 40,000 ಕೊಟ್ಟಿರೋದೇನು ಧರ್ಮ ಕೊಟ್ಟಿದ್ದಾರ? ನನ್ನ ಮಗು ಕಣ್ ಕಿತ್ಕೊಂಡಿಲ್ವೇನು ಸರ್ ಅವರು? ನನ್ನ ಕೈ ಕೊಟ್ಟಿದ್ದಾರ ಕಾಸು? ನನ್ನ ಕಾಸು ಕೇಳಿಲ್ಲ ಸರ್. ನಾನು ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ಬಾರ್ದು ಅಂತ ನಮ್ಮೂರಲ್ಲಿ ಅವ್ರಿವ್ರ ಕೈ ಕೊಟ್ಟು ಕಳ್ಸಿದ್. ನನ್ನ ಕೈಗೆ ಬಂದಿಲ್ಲ, ನಾನು ತಗೊಂಡಿಲ್ಲ. ಬೇಕಾದ್ರೆ ನಾನು ತಗೊಂಬಂದು ಯಾರು ಕೊಟ್ಟಿದ್ದಾರ ಕರ್ಕೊಂಡ್ ಬನ್ನಿ ಸರ್. ನನ್ನ ಬಗ್ಗೆ ಏನು ಅಂತ ಗೊತ್ತಿಲ್ದೇ ಹೆಂಗ್ ಸರ್ ಮಾತಾಡಿದ್ದೀರಾ? ನನ್ಗೆ ಯಾರು ಸಹಾಯ ಮಾಡಕ್ ಬರ್ತಾರೋ ಅವರೆಲ್ಲ ಕೆಟ್ಟೋರೇನು ಸರ್? ಅಲ್ಲಿಗೆ ಸರ್ ಬಂದು ನೀವು ನ್ಯಾಯ ಮಾಡಿದಕ್ಕೆ ಅವ್ರು ಕೆಟ್ಟೋರಾಗಿದ್ದಾರೆ. ಇದೆಲ್ಲ ನೀವೇ ಮಾಡ್ಬೋದಾಗಿತ್ತಲ್ಲ ಸರ್. 60 ವರ್ಷ 50 ವರ್ಷ ಆಗಿರೋ ಅವನ್ ಸೇವ್ ಮಾಡ್ತಾ ಇದ್ದಾರೆ. ಇನ್ನು 8 ವರ್ಷ ಸರ್. ಇವಾಗ ನನ್ನ ಮಗುಗೆ ಮೇಡಮ್ ಇಂದ ಕಣ್ಣು ಕಳ್ಕೊಂಡಿದ್ದಾರೆ. ಯಾಕೆ ಸರ್ ಬಂದು ನ್ಯಾಯ ಮಾಡಬಾರ್ದು? ನೋಡಿ ಸರ್, 3ನೇ ತಾರೀಕು 3ನೇ ತಿಂಗಳು BO ಆಫೀಸ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿರೋದು. ಯಾಕೆ ಸರ್ ಅವ್ರು ತನಿಖೆ ಮಾಡಿಲ್ಲ? ಯಾಕೆ ಸರ್ ಅವ್ರ ಗಮನಕ್ಕೆ ಬಂದಿಲ್ಲ? ನಾನು ಟೀಚರ್ ಹತ್ರ ನಾನೇ ಮಗು ನಮ್ಮಿಂದ ಮಗುಗೆ ಈ ಥರ ಆಗಿದೆ ಅಂತ ಅವ್ರು ನಿಮ್ಗೆ ಹೇಳ್ಕೊಂಡ್ರಲ್ಲ, ನವೆಂಬರ್ ತಿಂಗಳಿಂದ ಅವ್ರು ನಾವು ಹೇಳ್ತಾ ಇರೋದು ಮಗುಗೆ ಈ ಥರ ಆಗಿದೆ ಅಂತ. ಅವ್ರು ತಪ್ಪಿಲ್ಲ ತಾನೇ? ಅವ್ರು ಯಾಕೆ ಸರ್ BO ಆಫೀಸ್ಗೆ ಇನ್ಫಾರ್ಮ್ ಮಾಡಬಾರ್ದು? ಅವ್ರು ಯಾಕೆ ಸರ್ ಮಕ್ಕಳ ಹಕ್ಕು ಡಿಪಾರ್ಟ್ಮೆಂಟ್ಗೆ ಯಾಕೆ ಸರ್ ಇನ್ಫಾರ್ಮ್ ಮಾಡಬಾರ್ದು? ಅವರೇ ಹೋಗಿ ನಮ್ಮ ಮೇಲೆ ಯಾಕೆ ಸರ್ ಕಂಪ್ಲೇಂಟ್ ಕೊಡಬಾರ್ದು? ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗಿದ್ರೆ, ನಾವು ಟಾರ್ಚರ್ ಕೊಡ್ತಾ ಇದ್ರೆ ಯಾಕೆ ಸರ್ ಅವ್ರು ಆಚೆ ಬರ್ದಿರ ಮುಚ್ಚಿಟ್ಟಿದ್ರೆ? ಯಾಕೆ ಸರ್ ಮುಚ್ಚಿಟ್ರು ಅವರು?
ಅವರು ನನಗೆ ನ್ಯಾಯ ಕೊಡಿಲ್ಲ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಮನ್ನ ಅಲ್ಲಲ್ಲೇ ಅಲ್ಲಲ್ಲೇ ಲಾಕ್ ಮಾಡಿ ಲಾಕ್ ಮಾಡಿ ನಮ್ಗೆ ಅವ್ರ ಕಡೆಯಿಂದ ಮೋಸ ಆಗಿದೆ, ಅವ್ರ ಕಡೆಯಿಂದ ನ್ಯಾಯ ಸಿಗಲ್ಲ ಅಂತ ನನಗೆ ಯಾವಾಗ ಗೊತ್ತಾಯಿತೋ ಆವಾಗ ನಾನು ಪಬ್ಲಿಕ್ ಬಂದಿದ್ದು ಸರ್. ಇದು ದಯವಿಟ್ಟು ಏನು ಎತ್ತ ನಿಜಾಂಶ ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡಿ ಸರ್. ತಂದೆ ಸ್ಥಾನದಲ್ಲಿ ಇದ್ದೀರ, ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್. ದಯವಿಟ್ಟು ಅಂಥವ್ರ ಪರ ಪರ ಮಾತಾಡಬೇಡಿ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್. ನಾನು ಓಡಾಡ್ತಾ ಇರೋದು ನ್ಯಾಯ ಬೇಕು ಅಂತ ಓಡಾಡ್ತಾ ಇದ್ದೀನಿ ಸರ್. ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್, ಪ್ಲೀಸ್ ಸರ್. ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್.